Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ನಿಮಗೋಸ್ಕರ ಏನಿದೆ, ಅವರು ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ, ಏನು ಫೀಲ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತೊಗೊಳ್ಳಿ. ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಯಾರಿಗೆಲ್ಲ Personal reading ಬೇಕೋ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಕ್ರಿಸ್ಟಲ್ ಆರ್ಡರ್ಸ್ ಮಾಡಬೇಕು, ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು, ಟ್ಯಾರೋ ಕೋರ್ಸ್ ಕಲಿಬೇಕು ಅಂದರೂ ಸಹ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳ್ತಾ ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ. Take what resonates to you. So let's start the reading. So guys, ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನೀವು ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. Okay okay, thank you, thank you, thank you. So ಸಪ್ರೇಷನ್ನಲ್ಲಿದ್ದೀರಾ, third party ಸಿಚುವೇಷನ್ನಲ್ಲಿದ್ದೀರಾ, no ಕಾಂಟ್ಯಾಕ್ಟಲ್ಲಿದ್ದೀರಾ ಅಂತ ಹೇಳಬಹುದು. ಓಕೆ, ಜೆ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, I letter presence ಇದ್ದೀರಾ, ಎಸ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಇ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. ಓಕೆ, ಮೈಟ್ ಬಿ ಇದು ನಿಮ್ಮ ಪರ್ಸನ್ ಇನಿಷಿಯಲ್ ಆಗಿರಬಹುದು, ನಿಮ್ಮ ಇನಿಷಿಯಲ್ಸ್ ಆಗಿರಬಹುದು. ಎಮ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಎನ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, I letter presence ಇದ್ದೀರಾ, ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ ಅಗೇನ್. ಓಕೆ, ನೋ ಕಾಂಟ್ಯಾಕ್ಟ್ ಇದೆ, ಲಾಂಗ್ ಡಿಸ್ಟೆನ್ಸ್ ಕೂಡ ಇದೆ ಇಲ್ಲಿ. ಸೊ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಕೂಡ ಇಲ್ಲಿ ಕೆಲವ್ರದ್ದಿದೆ ಅಂತ ಹೇಳಬಹುದು. ಸೊ ಲಾಂಗ್ ಡಿಸ್ಟೆನ್ಸ್ ಆಗಿರೋದ್ರಿಂದ ಕಮ್ಯುನಿಕೇಷನ್ ಕಟ್ ಆಗಿದೆ ಅಂತ ಹೇಳಬಹುದು. ಅವರಲ್ಲಿ ಏನು ಮಾಡ್ತಾ ಇದ್ದಾರೆ, ಅವ್ರ ಸಿಚುವೇಶನ್ ಹೇಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ, ನಿಮ್ಮ ಸಿಚುವೇಶನ್ ಹೇಗಿದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮೈಟ್ ಬಿ ಇಲ್ಲಿ ನಿಮ್ಮ ಪರ್ಸನ್ ಅವರ ಮೊಬೈಲ್ ಕಳೆದು ಹೋಗಿರಬಹುದು, ಅಥವಾ ನಂಬರ್ ಚೇಂಜ್ ಆಗಿರಬಹುದು, ಅಥವಾ ಅವ್ರಿಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಂಬರ್ ಸಿಗ್ತಾ ಇಲ್ಲ ಅಂತ ಹೇಳಬಹುದು. ಮೈಟ್ ಬಿ ಇದು ಒಂದು ಕೂಡ ರೀಸನ್ ಆಗಿರಬಹುದು, ಫೋನ್ ಕಳೆದು ಹೋಗಿದೆ, ನಂಬರ್ ಇಲ್ಲ ಅಂತ. ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಅಂತೂ ಇದ್ದೇ ಇರುತ್ತೆ, ಸೊ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಮಾಡಬಹುದಿತ್ತು. ಬಟ್ ಸ್ಟಿಲ್ ನೀವು ಬೇರೆ ಅವರ ಒಂದು ಫ್ರೆಂಡ್ಸ್ಗೆ ಫೋನ್ ಮಾಡಿದರೆ ರೀಸನ್ಸ್ ಈ ರೀತಿ ಸಿಗ್ತಾ ಇದೆ ನಿಮಗೆ. ಸೊ ಮೊಬೈಲ್ ಕಳೆದು ಹೋಗಿದೆ, ನಂಬರ್ ಸಿಗ್ತಾ ಇಲ್ಲ, ನಂಬರ್ ಚೇಂಜ್ ಆಗಿದೆ, ಸೊ ಮೊಬೈಲ್ ರಿಪೇರಿ ಕೊಟ್ಟಿದ್ದೀನಿ, ಸೊ ಹಾಗಾಗಿ ಕಾಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಲಾಂಗ್ ಡಿಸ್ಟೆನ್ಸಲ್ಲಿ ಯಾರಿದ್ದೀರಾ ಅವ್ರಿಗೆ ಈ ಥರದ ಒಂದಷ್ಟು ಮೆಸೇಜಸ್ ನಿಮಗೆ, ಈ ಥರದ ಒಂದಷ್ಟು ರೀಸನ್ಸ್ ನಿಮ್ಮ ಪರ್ಸನ್ ಕಡೆಯಿಂದ ಸಿಗ್ತಾ ಇದೆ ಅಂತ ಹೇಳಬಹುದು. ಸೊ ಈ ಪರ್ಸನ್ ತಲೆಯಲ್ಲಿ ತುಂಬ ಗೊಂದಲಗಳಿದೆ, ಕನ್ಫ್ಯೂಷನ್ಸ್ ಇದೆ. ಆ್ಯಂಡ್ ಈ ಪರ್ಸನ್ ನೀವೇನೇ ಮಾತಾಡಿದ್ರು ಏನೇ ಹೇಳಿದ್ರು ಡೆಫಿನೆಟ್ಲಿ ಅವರ ಒಂದು ಆರ್ಗ್ಯುಮೆಂಟೇ ಇಲ್ಲಿ ಗೆಲ್ಲೋದು, ಅವ್ರು ಏನು ಅಂದ್ಕೊಂಡಿದ್ದಾರೆ ಆ ಒಂದು ಸಿಚುವೇಶನ್ನ ಅವರೇ ಗೆಲ್ತಾರೆ ಅಂತ ಹೇಳಬಹುದು. ನಿಮ್ಮನ್ನು ಸುಮ್ಮನೆ ಮಾಡಿಸ್ಬಿಡ್ತಾರೆ ಅಥವಾ ನಿಮ್ಮನ್ನು ತುಂಬ ಮ್ಯಾನಿಪ್ಯುಲೇಟ್ ಕೂಡ ಮಾಡ್ತಾರೆ ಅಂತ ಹೇಳಬಹುದು. ನೀವು ಎಕ್ಸಾಕ್ಟ್ ಪಾಯಿಂಟಿಗೆ ನೀವು ಬರ್ತಾ ಇದ್ರೂ, ಎಕ್ಸಾಕ್ಟಾಗಿ ನೀವು ಎಷ್ಟೇ ಸ್ಟ್ರಾಂಗಾಗಿ ಅವರ ಒಂದು ತಪ್ಪುಗಳನ್ನ ನೀವು ಅರ್ಥ ಮಾಡ್ಸೋಕೆ ಹೋದ್ರೂ ಸಹ ಇಲ್ಲಿ ಇಮಿಡಿಯೇಟಾಗಿ ಅವರು ನಿಮ್ಮನ್ನು ಈಸಿಯಾಗಿ ಮ್ಯಾನಿಪ್ಯುಲೇಟ್ ಮಾಡುವಂಥದ್ದು ಅಥವಾ ನಿಮ್ಮನ್ನು ಎಮೋಷ್ನಲಿ ನೀವು ವೀಕ್ ಇದ್ದೀರಾ ಅಂತ ನಿಮ್ಮ ವೀಕ್ನೆಸ್ ಅವ್ರು ಕಂಡುಕೊಳ್ತಾರೆ ಅಂತ ಹೇಳ್ಬೋದು. ನಿಮ್ಮ ವೀಕ್ನೆಸ್ ತೊಗೊಂಡು ಅವರು ನಿಮ್ಮನ್ನು ಆಟ ಆಡಿಸ್ತಾರೆ ಅಂತ ಹೇಳಬಹುದು. ಸೊ ಅವ್ರಿಗೋಸ್ಕರ ತುಂಬ ಸರಿ ತುಂಬ ಆರ್ಗ್ಯುಮೆಂಟ್ಸನ್ನ ಸೋತಿದ್ದೀರಾ ಆ್ಯಂಡ್ ತುಂಬ ಪ್ರಶ್ನೆಗಳಿಗೆ ಉತ್ತರನೇ ಸಿಗದೇನೆ ಸುಮ್ಮನೆ ಆಗಿರುವಂಥದ್ದಿದೆ. ಆ್ಯಂಡ್ ನೀವು ಪ್ರತಿ ಸತಿ ಸಿಚುವೇಶನ್ಸ್ ಏನೇ ಇದ್ರೂ ಹೇಗೇ ಇದ್ರೂ ಈ ಪರ್ಸನ್ ಜಸ್ಟ್ ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಬಿಟ್ಟರೆ ಇವರು ಕಮಿಟ್ಮೆಂಟ್ ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಬಹುದು. ಪ್ರತಿ ಸತಿ ನೀವು ಕಮಿಟ್ಮೆಂಟ್ ಅನ್ನೋದ್ರ ಬಗ್ಗೆ ನೀವೇನಾದರೂ ಮಾತಾಡಿದ್ರೆ ಸೊ ಆ ಒಂದು ಕಮಿಟ್ಮೆಂಟ್ ವಿಚಾರದ ಒಂದು ಸಿಚುವೇಶನ್ ಏನು ಅರೈಸ್ ಆಗಿರುತ್ತೆ ನಿಮ್ಮ ಮುಂದೆ ಇರುತ್ತೆ ಇಬ್ಬರ ಮಧ್ಯೆ. ಸೊ ಅದನ್ನು ಅವರು ತುಂಬ ಚೆನ್ನಾಗಿ ಮ್ಯಾನಿಪ್ಯುಲೇಟ್ ಮಾಡ್ತಾರೆ, ರೀಸನ್ಸ್ ಹೇಳ್ತಾರೆ, ಏನೋ ಕೆರಿಯರ್ ಸೆಟ್ಲ್ ಆಗಿಲ್ಲ, ಮನೇಲಿ ಒಪ್ಕೊಳ್ತಾ ಇಲ್ಲ, ಸೊ ಅಷ್ಟು ಸೀರಿಯಸ್ ಆಗಿ ತೊಗೊಳೋದು ಬೇಡ ಈ ಒಂದು ರಿಲೇಷನ್ಶಿಪ್ನ, ಸ್ವಲ್ಪ ದಿನ ಇರು, ತಾಳ್ಮೆಯಿಂದ ಇರು, ಡೆಫಿನೆಟ್ಲಿ ಸರಿ ಹೋಗುತ್ತೆ. ಸೊ ಮುಂದೂಡ್ತಾನೇ ಇದ್ದಾರೆ, ರೀಸನ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ರೀಸೆಂಟಾಗಿ ಅವ್ರಿಗೆ ರೀಸೆಂಟಾಗಿಯೂ ಸಹ ನೀವು ಕಮಿಟ್ಮೆಂಟ್ ವಿಚಾರಕ್ಕಾಗಿಯೇ ಕೇಳಿದ್ದಕ್ಕೆ that block ಮಾಡಿರುವಂಥದ್ದು, ಬ್ಲಾಕ್ ಎನರ್ಜೀಸ್ ಇಲ್ಲಿ ಇದೆ ಅಂತ ಹೇಳಬಹುದು. ವಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಆರ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. ಸೊ ದಿನದಿಂದ ದಿನಕ್ಕೆ you feel like ಈ ಪರ್ಸನ್ ನಿಜವಾಗ್ಲೂ ಅಷ್ಟು ವರ್ತ್ ಇದ್ದಾರಾ ಅಂತ, ಸಮ್ವೇರ್ ಅವರು ನೀವೇ ವರ್ತ್ಲೆಸ್ ಅನ್ನೋ ಥರ, ನೀವೇ ಅವ್ರಿಗೆ ಡಿಸರ್ವ್ ಇಲ್ಲ ಅನ್ನೋ ಥರ ನಿಮ್ಮನ್ನ ಫೀಲ್ ಮಾಡಿಸ್ಬಿಡ್ತಾರೆ. ನೀವು ಹೆಲ್ಪ್ಲೆಸ್ ಥರ ಫೀಲ್ ಆಗಿಬಿಡ್ತೀರಾ ಅಥವಾ ಡಿಪೆಂಡೆನ್ಸಿ ಥರ ನೀವು ಅವ್ರು ಬಿಟ್ಟು ಬದುಕೋದಕ್ಕಾಗೋದಿಲ್ಲ ಅನ್ನೋ ಥರನೇ ನಿಮ್ಮನ್ನು ಅವರು ಮ್ಯಾನಿಪ್ಯುಲೇಟ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಬಹುದು. ಮೈಟ್ ಬಿ ನಿಮಗೆ ತುಂಬ ಇಂಟ್ಯೂಷನ್ಸ್ ತುಂಬ ಚೆನ್ನಾಗಿ ಹೇಳ್ತಾ ಇರುವಂಥದ್ದಿದೆ, ಅಥವಾ ರೀಸೆಂಟಾಗಿ ಒನ್ ಮಂತ್ ಅಥವಾ 2 ಮಂತ್ಸಿಂದ ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇದೆ that I have to move on, ಈ ರಿಲೇಷನ್ಶಿಪ್ ವರ್ಕ್ ಆಗ್ತಾ ಇಲ್ಲ, ಒನ್ ಸೈಡ್ ಎಫರ್ಟ್ ಇದೆ, ಯಾವಾಗಲೂ ನಾನು ನಾನು ಅಂತ ನನ್ನ ಪರ್ಸನ್ ಹೇಳ್ತಾರೆ, ಈ ಪ್ರೀತಿಯಲ್ಲಿ ನಾವಿಬ್ಬರೂ ಇಲ್ಲ ಅವರೊಬ್ಬರೇ ಇದ್ದಾರೆ ಅಂತ ನಿಮ್ಗೆ ತುಂಬ ಸರಿ ಅನಿಸಿದೆ. ಬಟ್ ನೀವು ಮೂವ್ ಆನ್ ಆಗ್ತೀನಿ ಅಂದಾಗೆಲ್ಲ ಅವರು ಮತ್ತೆ ನಿಮ್ಮ ಹತ್ರ ಆಗುವಂಥದ್ದು, ಮತ್ತೆ ಪ್ರೀತಿ ತೋರಿಸುವಂಥದ್ದು. ಅಗೇನ್ ಆ ಒಂದು ಇದಕ್ಕೆ ಅವರು ಅವ್ರ ಮೇಲೆ ನೀವು ಮತ್ತೆ ಎಮೋಷ್ನಲಿ ಡಿಪೆಂಡ್ ಆಗುವಂಥದ್ದು. ಸೊ ಮತ್ತೆ ಡಿಪೆಂಡ್ ಆದಾಗ ಮತ್ತೆ ಎಸ್ ನೀವು ಟ್ರಸ್ಟ್ ಮಾಡಿದ್ದೀರಾ ಅಂತ ಅವ್ರಿಗೆ ಮತ್ತೆ ನಂಬಿಕೆ ಬಂದಾಗ ಎಸ್ ಮತ್ತೆ ಅಗೇನ್ ಹಳೆ ಚಾಳಿ, ಇಗ್ನೋರೆನ್ಸ್, ಬ್ಲೇಮಿಂಗ್, ಅವಾಯ್ಡ್ ಅಥವಾ ರೀಸನ್ಸ್ ಹೇಳೋದು. ಸೊ ಈ ರೀತಿ ಎಲ್ಲ ನಡೀತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಈ ಪರ್ಸನ್ ಆ್ಯಕ್ಚುಲಿ ಈ ಪರ್ಸನ್ಗೆ ಇಲ್ಲಿ ನೀವು ನಿಮ್ಮನ್ನು ಕಳ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ, ಆ್ಯಂಡ್ ಇವ್ರ ಫ್ಯಾಮಿಲಿನ ಇವ್ರು ಹ್ಯಾಂಡಲ್ ಮಾಡೋದಕ್ಕೂ ಅಷ್ಟು ಧೈರ್ಯ ಸಾಲ್ತಾ ಇಲ್ಲ ಅಂತ ಹೇಳಬಹುದು. ಮೈಟ್ ಬಿ ಇಲ್ಲಿ ಇಂಟರ್ ಕಾಸ್ಟ್ ಆಗಿರಬಹುದು, ಬೇರೆ ಒಂದು ಕಾಸ್ಟ್ ವಿಚಾರಕ್ಕೋಸ್ಕರ ಇಲ್ಲಿ ನಿಮ್ಮಿಬ್ಬರ ಒಂದು ರಿಲೇಷನ್ಶಿಪ್ ಇನ್ನೂ ಮದುವೆವರೆಗೂ ಬಂದಿಲ್ಲ, ಅಥವಾ ಕೆಲವ್ರದ್ದು ಆಲ್ರೆಡಿ ಮದುವೆ ಆಗಿದೆ ಬಟ್ ಫಿನಾನ್ಷಿಯಲ್ ಕ್ರೈಸಿಸ್ ಇರೋದ್ರಿಂದ ನೀವಿಬ್ಬರು ಮತ್ತೆ ದೂರ ಆಗಿರುವಂಥದ್ದು. ಸೊ ಈ ರೀತಿಯ ಒಂದು ಎನರ್ಜೀಸ್ ಕೂಡ ಇಲ್ಲಿ ಇದೆ ಅಂತ ಹೇಳಬಹುದು. ಆ್ಯಂಡ್ ಇಲ್ಲಿ ಕೆಲವ್ರದ್ದು ಹಸ್ಬೆಂಡ್ ಆ್ಯಂಡ್ ವೈಫ್ ತುಂಬ ಚೆನ್ನಾಗಿದ್ದೀರಾ, ಬಟ್ ಸಮ್ವೇರ್ ನಿಮ್ಮ ಒಂದು ಹಸ್ಬೆಂಡ್ ಮನೆ ಕಡೆಯಿಂದ ಸ್ವಲ್ಪ ನಿಮಗೆ ಕಸಿವಿಸಿ ಆಗ್ತಾ ಇರುವಂಥದ್ದು, ಅಥವಾ ನಿಮ್ಮ ವೈಫ್ ಮನೆ ಕಡೆಯಿಂದ ಏನಾದರೂ ಕಸಿವಿಸಿ ಆಗ್ತಾ ಇರುವಂಥದ್ದು. ಸೊ ಈ ರೀತಿ ಇದೆ ಅಂತ ಹೇಳ್ಬೋದು. ಫ್ಯಾಮಿಲಿ ಇಲ್ಲಿ ಇಂಟರ್ಫೇರ್ ಆಗ್ತಾ ಇದೆ ನಿಮ್ಮ ರಿಲೇಷನ್ಶಿಪ್ಗೆ ಹೆಚ್ಚಾಗಿ ಅಂತ ಹೇಳಬಹುದು. ಆ್ಯಂಡ್ ಇಲ್ಲಿ ನಿಮ್ಮಿಬ್ಬರ ಬದಲು ಬೇರೆದವರೇ ನಿಮ್ಮ ಪರವಾಗಿ ಮಾತಾಡುವಂಥದ್ದು ಅಥವಾ ಬೇರೆದವರೇ ಸಾಲ್ವ್ ಮಾಡುವಂಥದ್ದು. ಇಲ್ಲಿ ನೀವಿಬ್ಬರು ಮುಕ್ತವಾಗಿ ಮಾತಾಡ್ಕೊಳ್ತಾ ಇಲ್ಲ, ಅಥವಾ ಅವಕಾಶಗಳು ನಿಮ್ಮಿಬ್ಬರಿಗೂ ಸಿಗ್ತಾ ಇಲ್ಲ. ನೀವು ಎಷ್ಟೇ ಪ್ರಯತ್ನ ಪಡ್ತಾ ಇದ್ದೀರಾ, ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಮುಕ್ತವಾಗಿ ಮಾತಾಡಬೇಕು, ಎಲ್ಲ ಸರಿ ಮಾಡ್ಕೋಬೇಕು ಅಂದಾಗಲೇ ಮತ್ತೆ ಬೇರೆ ಇನ್ಯಾರು ಇವ್ರನ್ನ ಮ್ಯಾನಿಪುಲೇಟ್ ಮಾಡಿರುವಂಥದ್ದು. ಅಗೇನ್ ಆಗಲೇ ನಾನು ಹೇಳಿದೆ third party situation. So there is some third party situation ಇರೋದ್ರಿಂದ ಮೈಟ್ ಬಿ ಅವರ ಫ್ಯಾಮಿಲಿಗೂ ಸಹ ನಾವು ನೋಡಿರುವಂಥ ಹುಡುಗಿ ಜೊತೆ ಮದುವೆ ಆಗಬೇಕು ಅಥವಾ ಎರಡನೇ ಮದುವೆ ಆಗಬೇಕು. ಸೊ ಈ ರೀತಿ ಒಂದು ಎನರ್ಜೀಸ್ ಇದೆ ಅಂತ ಹೇಳ್ಬಹುದು. ಜೆ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಟಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ನ ಶುರು ಮಾಡಿದಾಗಿಂದಲೂ ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದೇ ಇದೆ ಅಂತ ಹೇಳ್ಬೋದು. ಸಮ್ಟೈಮ್ಸ್ you feel like ನಿಮ್ಮ ಫ್ಯಾಮಿಲಿ ಟಾಕ್ಸಿಕ್ ಅನ್ನಿಸ್ತಾ ಇದೆ ಈ ರಿಲೇಷನ್ಶಿಪ್ಗೆ ನಾನು ಬಂದಾಗಿಂದ ಅಂತ ಹೇಳ್ಬಹುದು. ಅಥವಾ ಸಮ್ಟೈಮ್ಸ್ ನಿಮ್ಮ ಪರ್ಸನ್ ತುಂಬ ಟಾಕ್ಸಿಕ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಹುದು. ಸಮ್ಟೈಮ್ಸ್ ನಿಮ್ಮ ಪರ್ಸನ್ ಕಡೆಯಿಂದ, ಪರ್ಸನ್ ಫ್ಯಾಮಿಲಿ ಕಡೆಯಿಂದ ಅಥವಾ ಅವರ ಫ್ರೆಂಡ್ಸ್ ಕಡೆಯಿಂದ ಟಾಕ್ಸಿಸಿಟಿ ಬರ್ತಾ ಇದೆ ಅಂತ ಹೇಳ್ಬಹುದು. ಮೋರ್ ಓವರ್ ಇಲ್ಲಿ ಕೆಲವರಿಗೆ ಮದರ್ ಇಶ್ಯೂಸ್ ಕೂಡ ನಡೀತಾ ಇದೆ ಅಂತ ಹೇಳ್ಬಹುದು. ನಿಮ್ಮ ಪರ್ಸನ್ ಅವರ ಮದರ್ ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ, ಅಥವಾ ಅವರು ನಿಮ್ಮ ಮೇಲೆ ಅತಿಯಾಗಿ ತೋರಿಸುವಂತಹ ಕಾಳಜಿನೂ ಕೂಡ ಕೆಲವೊಂದು ಸತಿ ನಿಮಗೂ ಉಸಿರು ಕಟ್ಟಿಸ್ತಾ ಇರಬಹುದು, ಅಥವಾ ಅವರ ಒಂದು ಫ್ಯಾಮಿಲಿ ಟಾಕ್ಸಿಸಿಟಿಯಿಂದ ಇವ್ರನ್ನ ನೀವು ಬಿಟ್ಟು ಹೋಗಬೇಕು ಅನ್ನೋ ರೀತಿ ನಿಮಗೆ ಫೀಲ್ ಆಗ್ತಾ ಇದೆ ಅಂತ ಹೇಳ್ಬಹುದು. ಸೊ ಮದರ್ ಇಶ್ಯೂಸ್ ಇಲ್ಲಿ ಕಾಣಿಸ್ತಾ ಇದೆ.
ಆ್ಯಂಡ್ ಸಮ್ವೇರ್ ಈ ಪರ್ಸನ್ ಈವನ್ ಫ್ಯಾಮ್ಲಿ ಅಂತ ನೋಡೋದಾದರೆ ಅಥವಾ ಕೆರಿಯರ್ ಅಂತ ನೋಡೋದಾದರೆ, he or she like helpless ಅಂತ ಹೇಳ್ಬೋದು, ಹೆಲ್ಪ್ಲೆಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಎಷ್ಟೇ ಈ ಪರ್ಸನ್ನಿಂದ ದೂರ ಆಗಬೇಕು ಅಂದ್ರೂ ಮತ್ತು ಯಾವಾಗಲೂ ಈ ಪರ್ಸನ್ ನಿಮ್ಮ ತಲೆಯಲ್ಲೇ ಇರ್ತಾರೆ ಅಂತ ಹೇಳ್ಬೋದು. ಪ್ರತಿದಿನ, ಪ್ರತಿ ರಾತ್ರಿ, ಪ್ರತಿ ಹಗಲು ನೀವು ಅವ್ರ ತಲೆಯಲ್ಲೇ ಇರ್ತೀರಾ ಅಂತ ಹೇಳ್ಬಹುದು. ಆ್ಯಂಡ್ ಅವರು ನಿಮ್ಮ ತಲೆಯಲ್ಲಿರ್ತಾರೆ, ಮನಸ್ಸಲ್ಲಿರ್ತಾರೆ. ಬಟ್ ಈ ಪ್ರೀತಿ ಏನೇ ಇದ್ರೂ ಸಮ್ವೇರ್ ಈ ಪರ್ಸನ್ಗೆ that stand ತೊಗೊಳ್ಳೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೋದು. ಒಂದು ಸ್ಟ್ರಾಂಗ್ ಡಿಸಿಷನ್ಸ್ನ ತೊಗೊಳ್ಳೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೋದು. ಮೈಟ್ ಬಿ ಸೆಲ್ಫ್ ಡಿಸಿಷನ್ಸ್ ಈ ಪರ್ಸನ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಹುದು, ಕಲ್ತಿಲ್ಲ ಅಂತ ಹೇಳ್ಬೋದು, ಅಥವಾ ಕ್ಲಾರಿಟಿ ಇಲ್ಲ what I really want. Okay, ಈ ಪರ್ಸನ್ ನಿಮ್ಮ ಹತ್ರ ಇದ್ದಾಗ yes I am very secured ಅಂತ ಫೀಲ್ ಮಾಡ್ತಾರೆ. ಆ್ಯಂಡ್ ನೀವು ಸ್ವಲ್ಪ ದೂರ ಹೋದರೆ ಅಥವಾ ಸ್ವಲ್ಪ ನೀವು ಅವ್ರಿಗೆ ಬೈದರೆ, ನೋ ಇವ್ರು ನನ್ನ ಜೊತೆ ಚೆನ್ನಾಗಿಲ್ಲ, ಇವ್ರು ನನಗೆ ಸೂಟೇಬಲ್ ಅಲ್ಲ ಅಂತ ಸಮ್ಟೈಮ್ಸ್ ಈ ಥರ ಫೀಲ್ ಮಾಡ್ತಾರೆ. ನೀವು ಅವ್ರ ಹತ್ರ ಇದ್ದಾಗ ಅವರು ನಿಮ್ಮನ್ನ ಫೀಲ್ ಮಾಡೋದು your soulmate. ನೀವು ಸ್ವಲ್ಪ ದೂರ ಆದರೆ no this is not working, ಇದು ವರ್ಕ್ ಆಗ್ತಾಯಿಲ್ಲ, ಈ ರಿಲೇಷನ್ಶಿಪ್ ವರ್ಕ್ ಆಗ್ತಾಯಿಲ್ಲ, ಮೂವ್ ಆನ್ ಆಗಬೇಕು. ಸೊ ಈ ರೀತಿ ಯೋಚನೆ ಮಾಡ್ತಾರೆ. ಆ್ಯಂಡ್ ಸಮ್ಟೈಮ್ಸ್ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿದ್ರು ಎಸ್ ಈ ರಿಲೇಷನ್ಶಿಪ್ ವರ್ಕ್ ಆಗ್ತಾಯಿಲ್ಲ ಅಂತಾರೆ. ಅಥವಾ ಓನ್ಲಿ ಬರೀ ನಿಮ್ಮ ಬಗ್ಗೆ ಅಷ್ಟೇ ಇವ್ರು ಯೋಚನೆ ಮಾಡೋದಕ್ಕೆ ಶುರು ಮಾಡಿದರೆ ಎಷ್ಟು ಪ್ರೀತಿ ಕೊಡ್ತಾರೆ ಅಂದರೆ ಅಷ್ಟು ಪ್ರೀತಿ ಕೊಡ್ತಾರೆ. Sometimes you feel like okay, ಇವ್ರು ನಿನ್ನೆ ಅಷ್ಟೇ ನನ್ನ ಜೊತೆ ಜಗಳ ಆಡಿದರು, ನಿನ್ನೆ ಅಷ್ಟೇ ಎಲ್ಲ ಮುಗಿದು ಹೋಯಿತು, ಇನ್ನೇನು ಎಲ್ಲ ಎಂಡ್ ಮಾಡೋಣ ಅನ್ನೋ ಟೈಮಲ್ಲಿ ಮತ್ತೆ ಸರಿ ಮಾಡ್ಕೊಳ್ತಾರೆ. ಸೊ ಈ ರೀತಿ ಸುಮಾರು ಸಿಚುವೇಶನ್ ಸರ್ಕಮ್ಸ್ಟಾನ್ಸಸ್ ನಡೀತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಸಮ್ವೇರ್ ಈ ಪರ್ಸನ್ ತುಂಬ ಹೆಲ್ಪ್ಲೆಸ್ ಫೀಲ್ ಮಾಡ್ತಾ ಇದ್ದಾರೆ, ನನ್ನ ಕಡೆಯಿಂದ ಆಗ್ತಾ ಇಲ್ಲ, ಯಾಕೆ ಹೀಗಾಗಿದೆ, ನಾನು ಏನು ಮಾಡಿದ್ರೂ ಸರಿ ಹೋಗ್ತಾ ಇಲ್ಲ ಲೈಫು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೈ ಚೆಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳಬಹುದು. There is no effort ಅಥವಾ there is no actions between you and your person. ನಿಮ್ಮ ಪ್ರೀತಿನ ಸಕ್ಸಸ್ ಮಾಡ್ಕೋಬೇಕು ಅಂತ ನೀವು ಎಲ್ಲ ರೀತಿ ಪ್ರಯತ್ನ ಪಟ್ಟಿದ್ದೀರಾ. And now you are like no, ನಾನೆಲ್ಲ ಟ್ರೈ ಮಾಡಾಯಿತು, ಇನ್ನೇನು ನನ್ನಿಂದ ಮಾಡೋದಕ್ಕಾಗಲ್ಲ, ಸೊ I am done ಅಂತ ನೀವು ಅಂತೀರಾ. ಬಟ್ ಈ ಪರ್ಸನ್ ಪ್ರಯತ್ನನೇ ಪಡ್ತಾ ಇಲ್ಲ. ಅಟ್ಲೀಸ್ಟ್ ನೀವು ಎಲ್ಲ ಪ್ರಯತ್ನ ಪಟ್ಟು ಸಹ ಗಿವ್ ಅಪ್ ಮಾಡಿದ್ದೀರಾ, ಬಟ್ ಈ ಪರ್ಸನ್ ಯಾವುದೇ ರೀತಿಯ ಪ್ರಯತ್ನವೂ ಪಡ್ತಾ ಇಲ್ಲ, ಸರಿ ಮಾಡ್ಕೋಬೇಕು ಅನ್ನೋದೇ ಇಲ್ಲ. ಸದ್ಯಕ್ಕೆ ಇವ್ರ ತಲೆಯಲ್ಲಿ ಓಡ್ತಾ ಇರೋದು ನೋಡೋಣ, ಇನ್ನೂ ಟೈಮ್ ಇದೆ, ಇನ್ನೂ ಲೈಫ್ ತುಂಬ ಇದೆ, ಈಗಲೇ ಯಾಕೆ ನಾನು ರಿಸ್ಕ್ ತೊಗೊಳ್ಳಿ. ಅಥವಾ ಸಮ್ಟೈಮ್ಸ್ ಈ ಪರ್ಸನ್ ಏನಾದರೂ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಥವಾ ಏನಾದರೂ ನನ್ನ ತಲೆಗೆ ಬರ್ತಾ ಇದೆ ಅಂದರೆ ಸಾಕು, ಆ ಪರ್ಸನ್ ಓಡಿ ಹೋಗ್ಬಿಡ್ ಲೈಕ್ ಆ ಒಂದು ಸಿಚುವೇಶನಿಂದ ಎಸ್ಕೇಪ್ ಆಗ್ತಾರೆ ಅಂತ ಹೇಳಬಹುದು. ಸೊ ಆ ರೀತಿಯ ಒಂದು ಎನರ್ಜೀಸ್ ಇಲ್ಲಿ ಇದೆ ಅಂತ ಹೇಳ್ಬಹುದು. ನಿಂತು ಎದುರಿಸೋವಷ್ಟು ಶಕ್ತಿ ಈ ಪರ್ಸನ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬೋದು. ಅಥವಾ ಫಿಯರ್ ಫ್ಯಾಕ್ಟರ್ಸ್ ಜಾಸ್ತಿ ಇದೆ, ಭಯ ತುಂಬ ಇದೆ ಅಂತ ಹೇಳ್ಬೋದು.
ಯಾರಿಗೂ ಹರ್ಟ್ ಮಾಡಬಾರ್ದು ಅನ್ನೋ ಭಯ ಇರಬಹುದು, ಅಥವಾ ತುಂಬಾ ಏನಾಗ್ಬಿಡುತ್ತೋ ಏನೋ, ಅಥವಾ ಲೈಕ್ ಆ ಒಂದು ಸಿಚುವೇಶನ್ಸ್ಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಇವ್ರು ಭಯ ಪಡ್ತಾರೆ ಅಂತ ಹೇಳಬಹುದು. ಎಸ್ಕೇಪ್ ಆಗೋದಕ್ಕೆ, ಮುಂದೂಡೋದಕ್ಕೆ. ಓಕೆ, ನಾಳೆ ಮೈಟ್ ಬಿ ಇವರಿಗೆ ಓಕೆ ಇವತ್ತು ಆ ಸಿಚುವೇಶನ್ ಹ್ಯಾಂಡಲ್ ಮಾಡಿದರೆ ಚೆನ್ನಾಗಿರಲ್ಲ, ನಾಳೆ ಸರಿ ಹೋಗ್ಬೋದು, ಅಥವಾ ನಾನು ದೂರ ಹೋದ್ರೇ ಆ ಸಿಚುವೇಶನಿಂದ, ಆ ಒಂದು ಪರಿಸ್ಥಿತಿಯಿಂದ ನಾನು ದೂರ ಹೋದ್ರೇ ನನ್ನ ಲೈಫ್ ಸರಿ ಹೋಗುವಂಥದ್ದು ಇರುತ್ತೇನೋ. ಸೊ ಈ ರೀತಿಯ ಒಂದಷ್ಟು ಯೋಚನೆಗಳಿದೆ. ಬಟ್ ಒನ್ಸ್ ಈ ವ್ಯಕ್ತಿ ಇವರ ಒಂದು ಮೈಂಡ್ಸೆಟ್ನ ಇವರ ಒಂದು ಲೈಕ್ ಕಂಟ್ರೋಲ್ಗೆ ತೊಗೊಂಬಂದರೆ, ಇವರ ಮನಸ್ಸು ಇವರ ಹತೋಟಿಯಲ್ಲಿರಬೇಕು ಅಂದಾಗಲೇ ಮಾತ್ರ ನಿಮ್ಮ ರಿಲೇಷನ್ಶಿಪ್ ಉಳ್ಕೊಳ್ಳೋದು ಆ್ಯಂಡ್ ನೀವಿಬ್ಬರು ಒಂದಾಗೋದು ಅಂತ ಹೇಳಬಹುದು. ಸೊ ಮೈಂಡ್ ಕ್ಲಾರಿಟಿ ಇರಬೇಕು ಆ್ಯಂಡ್ ಹ್ಯಾಂಡಲ್ ಮಾಡೋ ರೀತಿ ಕಲಿಬೇಕು. ಮೇನ್ ಥಿಂಗ್ ಏನು ಬೇಕು ಅನ್ನೋ ಕ್ಲಾರಿಟಿ ಬಂದಾಗ ಡಿಸಿಷನ್ಸ್ ತನ್ನಿಂದ ತಾನೇ ಬರುತ್ತೆ. ಸೊ ಅದನ್ನು ಇವ್ರು ಕಲ್ತ್ಕೋಬೇಕು. ಅಂದಾಗಲೇ ಈ ಒಂದು ರಿಲೇಷನ್ಶಿಪ್ಗೆ ಏನಾದರೂ ಒಂದು ಅರ್ಥ ಸಿಗುತ್ತೆ ಆ್ಯಂಡ್ ಪ್ರೋಗ್ರೆಸ್ ಅನ್ನೋದು ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.